ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ತಿರುಮಲೆ ಗೇಟ್ ಹತ್ತಿರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆಯ ನಿಲಯದ ಆವರಣದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ ಮಾಗಡಿ, ಮಾನವ ಹಕ್ಕು ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ದೆಹಲಿ ಮಾಗಡಿ ತಾಲೂಕು ಶಾಖೆ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ನಿಲಯದ ಶಾಲೆಯ ಸಹಯೋಗದಲ್ಲಿ ಶಾಲಾ ಮಕ್ಕಳಿಗೆ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸಂದೀಪ್ ಎಸ್ ರೆಡ್ಡಿ, ಮಾನವ ಹಕ್ಕು ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ದೆಹಲಿ ಮಾಗಡಿ ತಾಲೂಕು ಶಾಖೆಯ ಅಧ್ಯಕ್ಷ ಎಂಆರ್ ಮಂಜುನಾಥ್, ನಿವೃತ್ತ ಪ್ರಾಂಶುಪಾಲರಾದ ಡಾಕ್ಟರ್ ಮುನಿರಾಜಪ್ಪ, ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಆರ್ ಸುರೇಶ್, ಅಂಬೇಡ್ಕರ್ ವಸತಿ ಶಾಲೆಯ ಮುಖ್ಯ ಶಿಕ್ಷಕ ವೆಂಕಟೇಶ್ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ದೀಪ ಬೆಳಗಿಸುವುದರ ಮೂಲಕ ಕಾನೂನು ಅರಿವು ನೆರವು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ. ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರವ, ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ.
ಈ ಒಂದು ಸಂಸ್ಥೆಗಳು ಜೀರ್ಣೋದ್ಧಾರ ಆಗಬೇಕು ಅಂತಂದ್ರೆ ಕಾನೂನು ಅರಿವು ಮತ್ತು ನೆರವು ಬಹಳ ಅಗತ್ಯವಾಗಿತ್ತು. ಮತ್ತೆ ಅದನ್ನ ಅದರಿಂದನೇ ಒಂದು ಈ ಒಂದು ಶಾಲೆಗಳೆಲ್ಲಾನು ಶಿಸ್ತಿನಿಂದ ನಡೀತಾ ಇದೆ. ಈ ಹಿಂದೆ ಮಾನ್ಯ ಲೋಕಾಯುಕ್ತರು ದಿವಂಗತ ವೆಂಕಟಾಚಲಯ್ಯ ಅವರು, ಉಪಳ ಹಿಂದಿನ ಲೋಕಾಯುಕ್ತರು, ಅದೇ ರೀತಿ ಸಂತೋಷ್ ಹೆಗಡೆ ಸರ್ ಅವರು ಸುಮಾರು ಶಾಲೆಗಳಿಗೆ ಇದೇ ರೀತಿ ಭೇಟಿ ನೀಡಿ ಭೇಟಿ ನೀಡಿ ಅಲ್ಲಿರುವಂಥ ನ್ಯೂನ್ಯತೆಗಳನ್ನ, ಪ್ರತಿಯೊಂದು ನ್ಯೂನ್ಯತೆಗಳನ್ನ ಮತ್ತೆ ಎಲ್ಲಾನು ಪರಿ ಪರಿಹಾರ ಕೊಟ್ಟು ಕಾನೂನಿನಲ್ಲಿ ಏನೇನು ಪರಿಹಾರ ಕೊಡ್ಬೋದು ಅದರ ನಿಟ್ಟಿನಲ್ಲಿ ಎಲ್ಲ ಥರದಲ್ಲೂ ನಿಟ್ಟಿನ ಪರಿಹಾರಗಳನ್ನ ಕೊಟ್ಟು ಇವತ್ತು ನಿಮ್ಗೆ ಏನೇನು ಫೆಸಿಲಿಟೀಸ್ ಸಿಗ್ತಾ ಇದೆ ಎಲ್ಲ ಅವರೇ ಕಾರಣಕರ್ತರಾಗಿದ್ದಾರೆ. ಅದೇ ರೀತಿ ನಮ್ಮ K S L S A ಕೂಡ ಈ ಹಿಂದೆ ಇದ್ದಂತಹ ಸಹ ಹಲವಾರು ಹೈಕೋರ್ಟ್ ಜಡ್ಜಿಗಳು ಕೂಡ ಈ ತರ ಸಂಸ್ಥೆಗಳಿಗೆ ಮಕ್ಕಳಿಗೆ ಏನೇನು ತೊಂದರೆಗಳಾಗ್ತಾ ಇದೆ, ಫುಡ್ ಚಾರ್ಟಿಂದ ಹಿಡ್ಕೊಂಡು ತಮಗೆ ಕೊಡೋ ಯೂನಿಫಾರ್ಮ್ ಇಂದ ಹಿಡ್ಕೊಂಡು ಮಕ್ಕಳ ಸ್ಕೂಲ್ ಬಟ್ಟೆಗಳಿಂದ ಹಿಡ್ಕೊಂಡು ತಮಗೆ ಊರಿಗೆ ಹೋಗುವಂತ ಲೇಖನ ಲೇಖನ ಸಾಮಗ್ರಿಗಳು ಎಲ್ಲಾನು ಎಲ್ಲ ವ್ಯವಸ್ಥೆಗಳ ಬಗ್ಗೆನೂ ಕಾಳಜಿ ವಹಿಸಿ ಸಿಗ್ತಾ ಇದೆಯಾ ಎಲ್ಲವೂ ಕರೆಕ್ಟಾಗಿ ಅಂತ ಬಿಟ್ಟು ನೋಡಿಕೊಂಡು ಈ ರೀತಿಯಾಗಿ ನಮಗೆ ನಿಮಗೆಲ್ಲ ಸಿಗೋ ಥರ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ ಕಾನೂನು ಇದರಲ್ಲಿ. ಈಗ ಇವತ್ತಿನ ದಿನ ನಿಮ್ಗೆಲ್ಲ ಎಲ್ಲಾನು ನಿಮ್ಮ ಫೆಸಿಲಿಟೀಸ್ ಎಲ್ಲ ಸಿಕ್ಕಿದೆ. ಆದ್ರೂ ಏನಾದರೂ ತೊಂದರೆಗಳು ಏನಾದರೂ ಇದ್ದರೆ ತಮ್ಮಲ್ಲಿ ನಾವಿದ್ದೀವಿ ಅಂತ ಹೇಳೋದಕ್ಕೆ ನಾವು ಬಂದಿದ್ದೀವಿ. ಅದೇ ರೀತಿ ನಿಮ್ಮ ಮನೆಗಳಲ್ಲಿ ಅಥವಾ ಇನ್ನೇನಾದರೂ ತೊಂದರೆಗಳಿದ್ರೆ ನಿಮ್ಮ ನಿಮ್ಮನ್ನ ಕೆಲವೊಂದು ಮಕ್ಕಳನ್ನ ಮನೆಗಳ ತೊಂದರೆ ಹೇಳೋದಕ್ಕೆ ಅಂತ ಶಾಲೆಗಳು ಕಳಿಸಿದಾಗ ಅವ್ರಿಗೇನಾದ್ರೂ ಕಾನೂನಿನ ನೆರವು ಬೇಕು ಅಂದ್ರೆ ನಾನಿಲ್ಲಿ ಹೇಳೋದೇನು ಅಂತಂದ್ರೆ ನಾವೆಲ್ಲರಿಗೂ ಫ್ರೀಯಾಗಿ ಕಾನೂನಿನ ಸೇವೆನ ಕೊಡಿಸ್ ಕೊಡ್ತೀವಿ. ಫ್ರೀಯಾಗಿ ಅಡ್ವೊಕೇಟ್ಸ್ ಇದ್ದಾರೆ ನಮ್ಮ ಕಡೆಯಿಂದ, ನಾವು ಯಾರು ಬೇಕೋ ಅವ್ರಿಗೆಲ್ಲರಿಗೂ ಕಾನೂನಿನ ನೆರವನ್ನು ಕೊಡ್ತೀವಿ. ಇನ್ನ ಹೇಳೋದಾದ್ರೆ ನಮ್ಮ ಈ ಒಂದು ಸಂಸ್ಥೆ ಡಾಕ್ಟರ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿದೆ. ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳಿದಿರ ಈ ಒಂದು ನನ್ನ ಮಾತನ್ನು ನಾನು ನಿಲ್ಸೋಕ್ಕಾಗೋದಿಲ್ಲ.
ಇವತ್ತಿನ ದಿನ ನಮ್ಮ ಕಾನೂನು ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಅಂತ ನಾವೇನು ಹೇಳ್ತೀವಿ, ಸಂವಿಧಾನ, ಆ ಸಂವಿಧಾನನ ಕೊಡುಗೆ ಕೊಟ್ಟಿರುವಂಥವ್ರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಕೊಡುಗೆ ಅಪಾರವಾಗಿರುವಂಥದ್ದು. ಈ ಒಂದು ಕಾನೂನಿನಲ್ಲಿ ಒಂದು ರೈಟ್ ಟು ಈಕ್ವಾಲಿಟಿ ಅನ್ನೋ ಒಂದು ಕಾನ್ಸೆಪ್ಟ್ ಪ್ರಪಂಚದಲ್ಲಿ ಎಲ್ಲ ಕಡೆ ಇತ್ತು. ನಮ್ಮ ಸಂವಿಧಾನ ಕೊಡಬೇಕಾದ್ರೆ ರೈಟ್ ಟು ಈಕ್ವಾಲಿಟಿ ಅನ್ನೋದು ಎಲ್ಲ ಕಡೆ ಇತ್ತು. ಅಂಬೇಡ್ಕರ್ ಅವರು ಆರ್ಟಿಕಲ್ ಹದಿನಾಲ್ಕರ ಜೊತೆಗೆ ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಇಷ್ಟು ಇಷ್ಟು ಫ್ರೀಡಮ್ಗಳನ್ನ ಮತ್ತೆ ರೈಟ್ ಟು ಈಕ್ವಾಲಿಟಿಯ ಎಕ್ಸ್ಟ್ರಾ ಎಕ್ಸ್ಟ್ರಾ ಒಂದು ಕಾನ್ಸೆಪ್ಟ್ಗಳನ್ನ ನಮ್ಮ ಕಾನ್ಸ್ಟಿಟ್ಯೂಷನ್ ಅಳವಡಿಸಿರೋದಕ್ಕೆ ಇವತ್ತು ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ನಾವೆಲ್ಲರೂ ಇವತ್ತು ಈಕ್ವಲ್ಸ್ ಅಂತ ನಾವು ಹೇಳ್ತಾ ಇದ್ದೀವಿ. ಪ್ರಪಂಚದಲ್ಲಿ ಎಲ್ಲರಿಗೂ ಈಕ್ವಾಲಿಟಿಗೆ ಇದಕ್ಕಿಂತ ಬೆಟರ್ ಡೆಫಿನಿಷನ್ ಅನ್ನೋದನ್ನ ಯಾವ ಕೂಡ ಸಂವಿಧಾನದಲ್ಲೂ ಕೂಡ ಕೊಟ್ಟಿಲ್ಲ. ಇವತ್ತು ನಮ್ಮ ಸಂವಿಧಾನದಲ್ಲಿ ಈಕ್ವಾಲಿಟಿ ಅಂದ್ರೆ ಏನು, ಅದು ಯಾವ ರೀತಿ ಇರಬೇಕು ಅಂತ ನಾವು ಪ್ರಪಂಚಕ್ಕೆ ತೋರಿಸ್ಕೊಟ್ಟಿದ್ದೀವಿ.
ಹೊಯ್ಸಳ ದೊರೆ ಬಲ್ಲಾಳನಿಂದ ದಾನ ಪಡೆದಂತಹ ಜನ ಇವತ್ತು ಗಜಗಾರ್ ಗುಪ್ಪಿಲಿದ್ದಾರೆ. ಅದೊಂದು ಜಾತಿ ಗುರುತಾಗಿದೆ, ಭಟ್ರಾಜು ಜಾತಿ. ಹೊಯ್ಸಳರು ಹೊಯ್ಸಳ ದೊರೆಯಿಂದ ದಾನ ಪಡೆದವರು ಇವತ್ತು ನಾಲ್ಕು ಪರ್ಸೆಂಟ್ ರಿಸರ್ವೇಷನಲ್ಲಿದ್ದಾರೆ ಭಟ್ರಾಜು ಜನಾಂಗ ಗಜಗಾರ್ ಗುಪ್ಪಿಲಿದ್ದಾರೆ, ಹೆಮ್ಮೆ ಪಡೋಣ. ಇನ್ನು ಕೆಂಪೇಗೌಡರ ಬಗ್ಗೆ ಹೇಳೋದಾದರೆ, ಮುಮ್ಮಡಿ ಕೆಂಪೇಗೌಡರು ಕಟ್ಟಿಸುವಂತಹ ಕೆಂಪಸಾಗರ ಕೆರೆ ಅವತ್ತು ನಮ್ಮ ಮುತ್ತೈದೆಯರು ಪೂಜೆ ಶುರು ಮಾಡಿದ್ದು, ಇವತ್ತಿಗೂ ಕೂಡ ಪ್ರತಿನಿತ್ಯ ನಡೆಯುತ್ತೆ ಗಂಗೆ ಪೂಜೆ. ಅವತ್ತು ಅವತ್ತಿನಿಂದ ಸಾವಿರದ ಆರುನೂರ ಎಪ್ಪತ್ತೆಂಟು. ಈಗ ಅವರ ವಂಶಸ್ಥರು ಹುಲಿಕಲ್ಲಿನಲ್ಲಿದ್ದಾರೆ, ನೀವು ಹೋಗಿ ಬನ್ನಿ, ಮಾತಾಡ್ಸ್ಕೊಂಬನ್ನಿ. ಚಿಕ್ಕಪ್ಪ ಇದ್ದಾರೆ, ದೊರೆ ಮನೆ ಅಂತ ಕರೀತಾರೆ. ಇಷ್ಟೇ ಅಲ್ಲ, ಜೈನ, ಬೌದ್ಧ, ವೈಷ್ಣವ, ಶೈವರ ತವರು. ನೀವು ಕಲ್ಯಕ್ಕೆ ಹೋಗಿ, ಹನ್ನೆರಡು ಶಾಸನಗಳಿದೆ ಕಲ್ಯದಲ್ಲಿ, ನೀವು ಓದಬೇಕು ಅಂತ. ಇಲ್ಲಾಂದ್ರೆ ನನಗೆ ಹೇಳಿ, ನಾನು ಬರ್ತೀನಿ. ಅಲ್ಲಿ ಒಂದು ಗದ್ದಿಗೆ ಇದೆ, ಸರ್ವಶೀಲೆ ಚೆನ್ನಮ್ಮನ ಗದ್ದಿಗೆ, ಶಿವಶರಣೆಗಳು, ದಕ್ಷಿಣ ಭಾರತದಲ್ಲೇ ಪ್ರಮುಖ. ಸರ್ವಶೀಲೆ ಅಂದ್ರೆ ಎಂಥ ಮುಖ್ಯತೆ ಗೊತ್ತಾ? ಅರವತ್ನಾಲ್ಕು ವಿದ್ಯೆಗಳಲ್ಲಿ ಪಾಂಡಿತ್ಯವನ್ನು ಪಡೆದವಳು. ಇವಳ ಪಾಂಡಿತ್ಯವನ್ನು ನೋಡೋದಕ್ಕೋಸ್ಕರ ಆಂಧ್ರದ ಶ್ರೀಶೈಲದಿಂದ, ಪಾಲ್ಕುರ್ಕಿಯಿಂದ ಸೋಮನಾಥ ಇಲ್ಲಿ ಬರ್ತಾರೆ. ಅದ್ಭುತವಾದ ವಿಚಾರಗಳಿದೆ. ಇನ್ನು ಹೂಜಗಲ್ಲು, ಕಲ್ಯ ಇವುಗಳೆಲ್ಲ ಹೂಜಗಲ್ನಲ್ಲಿ ಜೈನರ ಸಲ್ಲೇಖನ ವ್ರತದ ಶಾಸನಗಳಿದೆ. ಸಲ್ಲೇಖನ ಅಂದ್ರೆ ಏನು ಗೊತ್ತಾ? ಅನ್ನ ನೀರನ್ನು ತ್ಯಜಿಸಿ ಮರಣ ಹೊಂದೋದು ಎಲ್ಲಾದರೂ ಮಾಡ್ತಾರೆ. ನಮ್ಗೆ ಸ್ವಲ್ಪ ಹುಷಾರಿಲ್ಲ ಅಂದರೆ ಡಾಕ್ಟರ್ ಹತ್ರ ಕೈ ಮುಕ್ಕೊಂಡು ನಿಂತ್ಕೊಂಡ್ಬಿಡ್ತೀವಿ, ಸರ್ ನನ್ನನ್ನು ಬದುಕಿಸಿ ಅಂತ. ಆದರೆ ಜೈನ ಯತಿಗಳು ತಮ್ಮ ದೇಹ ತ್ಯಾಗ ಮಾಡೋದಕ್ಕೆ ಪೂಜೆಗಲ್ಲ ಹತ್ರ ಕುಳಿತುಕೊಂಡು ದೇಹ ತ್ಯಾಗ ಮಾಡಿದ್ದಾರೆ. ಸಲ್ಲೇ ನಿಶಿತಿ ಕಲ್ಲುಗಳಿದೆ ಸಾಕ್ಷಿಯಾಗಿ. ಇಂತಹ ಅದ್ಭುತವಾದ ವಿಚಾರಗಳನ್ನು ಹೊಂದಿರುವಂತಹ ಮಾಗಡಿಯಲ್ಲಿ ನಾವು ನೀವು ಜನಿಸಿರೋದು ನಮ್ಮ ಪುಣ್ಯ.
ಈ ಮಾನವ ಹಕ್ಕು ಅನ್ನೋದು ವಿಚಾರದೊಳಗೆ ತಗೊಂಡಾಗ ಮನುಷ್ಯ ಮಕ್ಕಳಿಗೆ, ಮನುಷ್ಯನಿಗೆ ಹುಟ್ಟಿನಿಂದ ಸಾಯೋವರೆಗೂ ಅವನ ಅವನ ಅಡಿನಲ್ಲಿ ಈ ಕಾನೂನು ಕೆಲಸ ಮಾಡುತ್ತೆ. ಹೇಗೆ ಸರ್ ಹುಟ್ಟಿನಿಂದ ಸಾಯೋವರೆಗೂ ಅವನು ಕೆಲಸ ಮಾಡುತ್ತೆ ಅಂದರೆ, ಉದಾಹರಣೆಗೆ ಅವನು ಹುಟ್ಟಿದ ತಕ್ಷಣ ಕಾನೂನು ಅಡಿನಲ್ಲಿ ಅವನು ಬರ್ತ್ ಸರ್ಟಿಫಿಕೇಟ್ ಬೇಕು. ಯಾವತ್ತು ಮನುಷ್ಯ ಸಾಯ್ತಾನೆ ಅವತ್ತು ಅವನಿಗೆ ಡೆತ್ ಸರ್ಟಿಫಿಕೇಟ್ ಬೇಕು. ಈ ಮಧ್ಯದ ಸಂದರ್ಭದಲ್ಲಿ ಅವನ ಜೊತೆಯಲ್ಲಿ ಸದಾ ಕಾಲ ಕಾನೂನು ಇರುತ್ತೆ, ಆದರೆ ಅದು ನಮ್ಗೆ ಗೊತ್ತಿರೋದಿಲ್ಲ. ಅದನ್ನು ನಾವು ಮಾಡ್ಕೋತಾ ನಡ್ಕೊಂಡು ಹೋಗ್ತಾ ಇದ್ವಿ. ಈಗ ಸಾಮಾಜಿಕ ಹಕ್ಕುಗಳು, ಪೊಲಿಟಿಕಲ್ ರೈಟ್ಸು, ಸಮಾನತೆ, ರಕ್ಷಣೆ, ಗೌರವ, ಕಾನೂನು ರಕ್ಷಣೆ, ಪರಿಸರ ರಕ್ಷಣೆ, ನಿಮ್ಮೆಲ್ಲರ ಆರೋಗ್ಯ, ಮಕ್ಕಳ ಹಕ್ಕು, ವಯೋವೃದ್ಧರ ಹಕ್ಕು, ಸ್ವಾತಂತ್ರ್ಯ, ನೆಕ್ಸ್ಟು ಕ್ಯಾಸ್ಟಿಸಮ್ಮು, ರಿಲಿಜನ್ನು, ಧರ್ಮ, ಸಂಪ್ರದಾಯ, ಈ ರೀತಿ ಹಲವಾರು ವಿಚಾರಗಳು ಇವೆಲ್ಲನೂ ಕೂಡ ಡಿಸ್ಕ್ರಿಮಿನೇಷನ್ನು, ಭೇದ ಮಾಡೋದು, ವಿದ್ಯಾಭ್ಯಾಸ, ನ್ಯಾಯ, ಸಾಮಾಜಿಕ ಸೇವೆ, ಮೂಲಭೂತ ಹಕ್ಕುಗಳು, ಗ್ರಾಹಕರ ಹಕ್ಕು, ಮಹಿಳೆಯರ ಹಕ್ಕು, ಅಲ್ಪಸಂಖ್ಯಾತರು, ಮಕ್ಕಳ ಹಕ್ಕು, ಕಾರ್ಮಿಕರ ಹಕ್ಕು, ಈ ರೀತಿ ಸೋ ಮೆನಿ ರೈಟ್ಸ್, ಹಲವಾರು ಹಕ್ಕುಗಳು, ಇವೆಲ್ಲ ಕಾನೂನು ಅಡಿಯಲ್ಲಿ ಬರ್ತಕ್ಕಂಥ ವಿಚಾರಗಳು. ಈ ಎಲ್ಲ ಹಕ್ಕುಗಳು ನಮ್ಮ ಜೊತೆನಲ್ಲಿ ಬರ್ತಾ ಇರ್ತದೆ, ಆದರೆ ನಮಗೆ ಅದು ಅರಿವು ಇರೋದಿಲ್ಲ. ಈ ಅರಿವು ನಾವು ಮೂಡಿಸ್ಕೋಬೇಕು, ತಾವೆಲ್ಲ ಬೆಳೆಸ್ಕೋಬೇಕು. ಈ ಇಷ್ಟು ಎಲ್ಲ ನಾನು ಹೇಳದ್ನಲ್ಲ, ಈ ಎಲ್ಲ ವಿಚಾರಗಳು ಕೂಡ, ಇವೆಲ್ಲ ವಿಚಾರಗಳು ಕೂಡ ಕಮ್ಸ್ ಅಂಡರ್ the constitution. ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥ ಈ ಒಂದು ಅಂಶಗಳೆಲ್ಲ ನಮ್ಮ ಸಂವಿಧಾನದಲ್ಲಿ ಬರ್ತದೆ. ಎಲ್ಲ ಮಕ್ಕಳು ಸಂವಿಧಾನನ ಕೂಡ ತುಂಬ ಚೆನ್ನಾಗಿ ಓದ್ಕೋಬೇಕು, ಕಾನೂನಿನ ಅರಿವು ತಿಳ್ಕೋಬೇಕು.
ವಿದ್ಯಾರ್ಥಿಗಳಿರ್ಬೋದು, ಇವತ್ತು ಈ ವಿದ್ಯಾರ್ಥಿಗಳ ದಿಶೆಯಿಂದಲೇ ನಾವು ಕಾನೂನುಗಳನ್ನು ತಿಳ್ಕೋಬೇಕಾಗಿದೆ. ಏನು ಕಾನೂನು ಅಂದ್ರೆ ಏನು? Law, it is a rules of action logical added by why ಅಂತ ಕೇಳ್ತೀವಿ ಮೂಲ. ಈ ಕಾನೂನುಗಳಲ್ಲಿ ಇವತ್ತು ಮೊನ್ನೆ ನಮ್ಮ ಶಾಲೆ ಎಲ್ಲ ಶಿಕ್ಷಕರು ಸಹ ಹೊಸದಾಗಿ ಬಂದಿದ್ದೀವಿ. ನಮ್ಮೆಲ್ಲ ಹಿಂದೆ ಅಲ್ಲೇ ಟೆಂಟು, ಅಲ್ಲೇ ವಸತಿ, ಅಲ್ಲೇ ಮಕ್ಕಳು ವ್ಯವಸ್ಥೆ ಇತ್ತು. ನಮ್ಮಲ್ಲಿ ಒಂದು ಸಣ್ಣದಾದ ಕಟ್ಟಡ ಇತ್ತು. ಇದನ್ನೆಲ್ಲ ನಾವೆಲ್ಲ ರಿಕ್ವೆಸ್ಟ್ ಮಾಡಿ ನಾವೆಲ್ಲ ಪರ್ಮಿಷನ್ ತಗೊಂಡು ಎರಡು ತಿಂಗಳಿಂದ ಇಲ್ಲಿ ಬಂದು ವಸತಿ ಶಾಲೆನ ಸ್ಕೂಲ್ ಗರ್ಲ್ಸ್ ಮತ್ತು ಕ್ಲಾಸ್ ರೂಮ್ ಮಾಡ್ಕೊಂಡಿದ್ವಿ. ಅದನ್ನು ಬಾಲಕರ ಹಾಸ್ಟೆಲ್ ಮಾಡ್ಕೊಂಡಿದ್ವಿ. ಈಗ ತಾನೇ ನಮ್ಮ ಖ್ಯಾತ ವಕೀಲ ಸಾಹೇಬರು ಹೇಳಿದ್ರು, ಈ ಒಂದು ಕಾನೂನುಗಳನ್ನ ಅರಿವುಗಳನ್ನ ಮೂಡಿಸ್ಬೇಕು ಸರ್, ದಯವಿಟ್ಟು ನಮ್ಮ ಎಲ್ಲ ಕೆಲಸಗಳನ್ನ ಒತ್ತಡ ಇದೆ. ಆದರೂ ಸಹ ನಾವು ವಕೀಲರ ಸಂಘದ ವೆಂಕಟೇಶ್ವರ ಅವರು ಎಲ್ಲರೂ ಹಲವಾರು ಸಂಘದ ಅಧ್ಯಕ್ಷರು ನಾವು ಕೇಳ್ಕೊಂಡ್ವಿ, ಏನಾದ್ರು ಮಾಡಿ ನಮ್ಮ ಶಾಲೆಗೆ ಜಡ್ಜ್ ಸಾಹೇಬ್ರನ್ನ ಕರೆಸ್ಕೊಡಿ ಸರ್, ದಯವಿಟ್ಟು ನಮ್ಮ ಮಕ್ಕಳು ನೋಡಬೇಕು, ನಾವು ನೋಡಬೇಕು, ನಾವೆಲ್ಲರೂ ನೋಡ್ಬೇಕು. ಇವತ್ತಿನ ಕಾಲದಲ್ಲಿ ಜಡ್ಜ್ ಸಾಹೇಬ್ ಸಿಗ್ಬೇಕಂದ್ರೆ ಬಹಳ ರೇರ್. ಯಾಕಂತಂದ್ರೆ ಅವ್ರಿಗೆ ಅಷ್ಟಕ್ಕೊಂದು ಆದ ಮಹತ್ವದ ಒಂದು ಆ ಜವಾಬ್ದಾರಿ ಇರ್ತದೆ. ಎಷ್ಟೇ ಕೆಲಸಗಳಿದ್ರು ದಯವಿಟ್ಟು ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ಅವ್ರನ್ನ ನೋಡ್ತಕ್ಕಂಥ ಒಂದು ಪುಣ್ಯ ನನಗೂ ಸಿಕ್ತು, ನಮ್ಮ ಮಕ್ಕಳಿಗೂ ಸಿಕ್ತು. ಅವರಂತೆ ನಾವೆಲ್ಲ ಆಗ್ಬೇಕಂತ ನೀವು ದೊಡ್ಡ ದೊಡ್ಡ ಒಂದು ಅಧಿಕಾರಿಗಳನ್ನ ಅನುಕರಣೆ ಮಾಡಬೇಕು.
ಯಾಕೆ ಅಂತ ಪ್ರಶ್ನೆ ಬಹಳ ಇಂಪಾರ್ಟೆಂಟ್. ಅದು ಈಗ ನಿಮ್ಮ ಜನರೇಷನ್ ಇನ್ನೂ ಇಂಪಾರ್ಟೆಂಟ್. ಯಾಕೆಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಒಂದು ಬರ್ತಾ ಇದೆ. ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಮನುಷ್ಯನ ಬುದ್ಧಿ ಬುದ್ಧಿನ ಸ್ಥಿಮಿತ ಮಾಡುತ್ತೆ. ಅಂದ್ರೆ ಅಲ್ಲಿಗೆ ಸ್ಟಾಪ್ ಮಾಡುತ್ತೆ, ಯೋಚನೆ ಮಾಡೋದನ್ನೇ ಸ್ಟಾಪ್ ಮಾಡುತ್ತೆ. ಎಲ್ಲಾನು ಫ್ರೀಯಾಗಿ ತಟ್ಟೆ ಮೇಲೆ ತೊಗೊಂಬಂದು ಕೊಡುತ್ತೆ, ನೀವು ಎತ್ಕೊಂಡು ತಿನ್ನಿ ಅದನ್ನ ಅಂತ ಅಂದ್ಬಿಟ್ಟು. ಆ ಥರ ಪರಿಸ್ಥಿತಿಗಳು ಬಂದಾಗ ಯಾಕೆ ಅಂತ ಅನ್ನೋದನ್ನು ಬ- ಬಹಳ ಇಂಪಾರ್ಟೆಂಟ್. ನೀವಿನ್ನೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಲಿ, ಆ ಮೊಬೈಲ್ ಮೊಬೈಲ್ ಟೆಕ್ನಾಲಜಿ ಆಗಲಿ ನಿಮ್ಗೆ ಎಲ್ಲೂ ಇನ್ನೂ ಆಕ್ಸೆಸ್ ಸಿಕ್ಕಿಲ್ಲ. ಅದು ಬರೋದಕ್ಕಿಂತ ಮುಂಚೆ ನಿಮ್ಮನ್ನು ನೀವು ಡೆವಲಪ್ ಮಾಡ್ಕೊಳ್ಳಿ. ಕಾನೂನು ಹೇಗೆ ರೀಸನಿಂಗ್ಸ್ ಮೇಲೆ ಕಾನೂನು ಹೇಗೆ ಡೆವಲಪ್ ಆಗುತ್ತೋ ಅದೇ ರೀತಿ ನಿಮ್ಮ ರೀಸನಿಂಗ್ಸ್ ಮೇಲೆ ನೀವು ಡೆವಲಪ್ ಮಾಡ್ಕೊಬೇಕು. ಮಾಡಬೇಕು ನಾವು ಹೇಗೆ ಅದಾಗುತ್ತೆ, ಸಾಧ್ಯತೆ ಹೆಂಗಿದೆ? ಟೆಕ್ಸ್ಟ್ ನಮ್ಮ ಟೆಕ್ಸ್ಟ್ ಬುಕ್ಸು ಅಂತ ನಾನು ಹೇಳ್ತಾ ಇರೋದು, ಯಾವುದೇ ಪುಸ್ತಕದಲ್ಲಿ ಯಾರೇ ಒಬ್ಬರು ಆಥರ್ ಆಗಲಿ ಇನ್ನೊಬ್ಬರಾಗಲಿ ಏನೋ ಒಂದು ಬರ್ದಿದ್ದಾರೆ ಅಂದರೆ ಇದು ಹೇಗೆ ಸಾಧ್ಯ ಆಗುತ್ತೆ ಅನ್ನೋ ಪ್ರಶ್ನೆನ ಯಾರು ಮಾಡ್ತಾರಲ್ಲ ಅವರು ಜೀವನದಲ್ಲಿ ಸಕ್ಸಸ್ ಆಗ್ತಾರೆ, ಸಕ್ಸಸ್ಫುಲ್ ಪರ್ಸನ್ಸ್ ಆಗ್ತಾರೆ. ನಾವು ಕೆ ಎ ಎಸ್ ಆಗಿರ್ಬೋದು, I A S ಆಗಿರ್ಬೋದು, ಅಥವಾ ನಮ್ಮ ಜುಡಿಷಿಯಲ್ ಆಫೀಸರ್ಸ್ ಆಗಿರ್ಬೋದು, ಯಾರನ್ನೇ ಒಬ್ಬರನ್ನ ಇಂಟರ್ವ್ಯೂನಲ್ಲಿ ಪ್ರಶ್ನೆ ಮಾಡಿದಾಗ ಅಥವಾ ರೈಟಿಂಗಲ್ಲಿ ಅವ್ರನ್ನ ಪರೀಕ್ಷೆ ಪರೀಕ್ಷೆ ಮಾಡಿದಾಗ ಅವ್ರು ನೋಡೋದು ಒಂದೇ, ಏನು ಅಂತಂದ್ರೆ ಇವ್ರು ಪ್ರಶ್ನೆ ಮಾಡುವಂಥ ಕೆಪಾಸಿಟಿ ಇದೆಯಾ? ಆ ಪ್ರಶ್ನೆ ಮಾಡೋದು ಒಂದೇ ಅಲ್ಲ, ಆ ಪ್ರಶ್ನೆಗೆ ಇವರೇ ಉತ್ತರ ಕೊಡುವಂಥ ಕೆಪಾಸಿಟಿ ಇದೆಯಾ ಅಂತ ನೋಡ್ತಾರೆ. ಆ ಕೆಪಾಸಿಟಿನ ನೀವು ಈಗಲಿಂದ ಈಗಲಿಂದ ಯೋಚನೆ ಮಾಡ್ಕೊಂಡು ಹೋಗ್ಬೇಕು. ಅವಾಗ ಯೋಚನೆ ಮಾಡ್ಕೊಂಡು ಹೋದಾಗ ನೀವು ಜೀವನದಲ್ಲಿ ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರ ತ- ತಗೊಂಡಾಗ ನೀವು ಅತಿ ದೊಡ್ಡ ವ್ಯಕ್ತಿಗಳಾಗ್ತೀರ. ಇಲ್ಲ, ನಮ್ಗೆ ಈ ಥರ ಹೇಳಿದ್ದಾರೆ ಯಾರೋ ಒಬ್ರು, ನಾವು ಇದೇ ರೀತಿ ಫಾಲೋ ಮಾಡ್ತೀವಿ ಅಂತಂದ್ರೆ ಅದು ತಪ್ಪಾಗುತ್ತೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.